ವೀಕ್ಷಕರೇ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ blouse measurement ಯಾವ ರೀತಿ ತೆಗೆದುಕೊಳ್ಳಬೇಕು ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಇದು ಕ್ಲಾಸ್ ಟೂ ಆಗಿರುತ್ತೆ. ಕ್ಲಾಸ್ ಫಸ್ಟ್ ಯಾರೆಲ್ಲ ನೋಡಿಲ್ಲೋ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಅಥವಾ ಸ್ಕ್ರೀನ್ ಎಂಡಲ್ಲಾದರೂ ನಿಮಗೆ ಸಿಗುತ್ತೆ, ಆ ವಿಡಿಯೋ ಕೂಡ ನೀವು ನೋಡ್ಬೋದು. ಇದರಲ್ಲಿ ಒಂದು ಮೆಜರ್ಮೆಂಟ್ ಯಾವ ರೀತಿ ತೆಗೆದುಕೊಳ್ಬೇಕು ಮತ್ತು ಅದಕ್ಕೆ ಏನಂತ ಹೆಸರು ಕರೀತಾರೆ, ಲಾಸ್ಟ್ ವಿಡಿಯೋದಲ್ಲಿ ಎಲ್ಲ ಹೆಸರನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಸೊ ಈ ವಿಡಿಯೋದಲ್ಲಿ ಹೆಸರು ಪ್ಲಸ್ ಮೆಜರ್ಮೆಂಟ್ ಯಾವ ರೀತಿ ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಫುಲ್ ಡೀಟೇಲಿಂಗ್ ಆಗಿರುತ್ತೆ, ವಿಡಿಯೋ ಲೆಂತ್ ಆಗಿರುತ್ತೆ. ಸೊ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ ಮೆಜರ್ಮೆಂಟ್ನ ಬ್ಲೌಸಿಂದ ಯಾವ ರೀತಿ ತೆಗೆದುಕೊಳ್ಬೇಕು ಅಂತಕ್ಕಂಥದ್ದು. ಸೊ ಬಾಡಿ ಮೆಜರ್ಮೆಂಟ್ ನಿಮಗೆ ಆಮೇಲೆ ತಿಳಿಸ್ಕೊಡ್ತೀನಿ. ಫಸ್ಟು ಬೇಸಿಕ್ ಬ್ಲೌಸಲ್ಲೇ ಮೆಜರ್ಮೆಂಟ್ ತೆಗೆದುಕೊಳ್ಳೋದು ಯಾವ ರೀತಿ ಅನ್ನೋದನ್ನು ನೋಡೋಣ. ಫಸ್ಟಿಗೆ ನಮಗೆ ಬರ್ತಕ್ಕಂಥದ್ದೇ ಲೆಂತ್ ಬರುತ್ತೆ ಸ್ನೇಹಿತರ. ಲೆಂತ್ ಯಾವಾಗಲೂ ನಾವು ಬ್ಯಾಕಿಂದನೇ ಮೆಜರ್ಮೆಂಟ್ ಮಾಡಬೇಕಾಗತ್ತೆ. ಯಾಕೆ ಅಂದರೆ ಫ್ರಂಟಲ್ಲಿ ನಮಗೆ ಡಾಟ್ಸ್ ಇರೋದ್ರಿಂದ ಸೊ ನಮಗೆ ಬಟ್ಟೆ ಹಿಗ್ಗುತ್ತೆ. ಸೊ ಹಾಗಾಗಿ ಎಕ್ಯುರೇಟ್ ಮೆಜರ್ಮೆಂಟ್ ಅನ್ನೋದು ನಮಗೆ ಸಿಗೋದಿಲ್ಲ. ಇಲ್ಲಿ ಸ್ಟ್ಯಾಂಡರ್ಡ್ ಮೆಜರ್ಮೆಂಟ್ಸ್ ಅಂತ ಕೆಲವೊಂದು ಇರುತ್ತವೆ ಸ್ನೇಹಿತರೆ. ಸ್ಟ್ಯಾಂಡರ್ಡ್ ಮೆಜರ್ಮೆಂಟು ಅಂತಂದರೆ ಲೆಂತ್, ಲೆಂತಲ್ಲಿ ಸ್ಟ್ಯಾಂಡರ್ಡ್ ಮೆ ಸ್ಟ್ಯಾಂಡರ್ಡ್ ಮೆಜರ್ಮೆಂಟ್ ಯಾವ ರೀತಿ ಅಂತಂದರೆ ನಮ್ಗೆ ಎಂಥದ್ದೇ blouse ಆಗಿರಲಿ ಮಿನಿಮಮ್ ಲೆಂತ್ ಬಂದು ನಮಗೆ ಫಿಫ್ಟೀನ್ ಅನ್ನೋದು standard. So forty forty plus chest ಇರ್ತಕ್ಕಂಥವ್ರಿಗೆ so fifteen length maximum ಆಗಿರುತ್ತೆ ಸ್ನೇಹಿತರೆ. ಅದಕ್ಕಿಂತ ಲೆಂತ್ ಬ್ಲೌಸಲ್ಲಿ ಬರೋದಿಲ್ಲ ನನ್ನ ಪ್ರಕಾರ, ಓಕೆನಾ. ಇನ್ನು ಫುಲ್ ಹೆವಿ ಇದ್ದಾರೆ, ಸಿಕ್ಕಾಪಟ್ಟೆ ಹೈಟ್ ಇದ್ದಾರೆ, ಶೋಲ್ಡರ್ ಜಾಸ್ತಿ ಇದೆ, ಅವ್ರ ಶೋಲ್ಡರ್ ಸಿಕ್ಸ್ಟೀನ್ ಸೆವೆಂಟೀನ್ ಬರ್ತಾ ಇದೆ ಅಂದರೆ ಆಗ ಮಾತ್ರ ನಮಗೆ ಲೆಂತಲ್ಲಿ ಕೂಡ ಸಿಕ್ಸ್ಟೀನ್ ಅಂತಕ್ಕಂಥ ವೇರಿಯೇಷನ್ ಸಿಗ್ತಾ ಬರುತ್ತೆ. ಇಲ್ಲಾಂದರೆ ಮಿನಿಮಮ್ ಲೆಂತ್ ಬಂದು thirteen thirteen and half twelve and ಹಾಫಿಂದ start ಆಗುತ್ತೆ. ಸೊ ಟ್ವೆಲ್ ಆ್ಯಂಡ್ ಹಾಫಿಂದ ಫಿಫ್ಟೀನ್ವರೆಗೂ ಸ್ಟ್ಯಾಂಡರ್ಡ್ ಮೆಜರ್ಮೆಂಟ್ ಅನ್ನೋದು ಸಿಗ್ತಾ ಬರುತ್ತೆ, ಓಕೆನಾ. ಸೊ ಈ ಬ್ಲೌಸಲ್ಲಿ ನಮಗೆ ಲೆಂತ್ ಯಾವ ರೀತಿ ಕನ್ಸಿಡರ್ ಮಾಡಬೇಕು ಅಂದರೆ, ಇದೇನು ಶೋಲ್ಡರ್ ಅಂತ ಹೇಳಿದ್ದೆ ನಿಮಗೆ, ಶೋಲ್ಡರ್ ವಿಡ್ತ್ ಅಂತ ಏನು ಹೇಳಿದ್ದೆ, ಈ ಶೋಲ್ಡರ್ ವಿಡ್ತ್ ಸೆಂಟರ್ ಪಾಯಿಂಟಿಂದ ನಮಗೆ ಡಾಟ್ ಹಿಡಿದಿರ್ತೀವಲ್ಲ, ಡಾಟ್ನ ಲೆಕ್ಕ ತೊಗೊಂಡು ಸ್ವಲ್ಪ ಟೈಟಾಗಿ ಎಳ್ಕೋಬೇಕಾಗತ್ತೆ. ಲೈನಿಂಗೇ ಆಗಿರಲಿ ಅಥವಾ ಪ್ಲೇನ್ ಬ್ಲೌಸೇ ಆಗಿರಲಿ, ಓಕೆನಾ, ಎಳ್ಕೋಬೇಕಾಗತ್ತೆ. ಪ್ಲೇನ್ ಬ್ಲೌಸಲ್ಲಿ ಆಲ್ರೆಡಿ ಹಿಗ್ಗಿರುತ್ತೆ, ಅಲ್ಲಿ ತೆಗೆದುಕೊಳ್ತಕ್ಕಂಥ ಮೆಜರ್ಮೆಂಟೇ ಬೇರೆ ಇರುತ್ತೆ. ಸೊ ಈ ರೀತಿ ಸ್ವಲ್ಪ ಎಳ್ಕೊಂಡಾಗ ನಮಗೆ ಎಷ್ಟು ಬರ್ತಾ ಇದೆ, ಇದು ಹದಿಮೂರು ಕಾಲು ಇಂಚು ಅಥವಾ ಹದಿಮೂರುವರೆ ಕೂಡ ಅನ್ಬೋದು ಸ್ನೇಹಿತರೆ, ಓಕೆನಾ. ಹದ್ ಎಕ್ಯುರೇಟ್ ಅಂದರೆ ಹದಿಮೂರು ಕಾಲು ಇಂಚು ಬರ್ತಾ ಇದೆ ಇದ್ರ ಲೆಂತು. ನೀವು ನೋಟ್ ಮಾಡ್ಕೊಳ್ತಾ ಹೋಗಿ, ಇದನ್ನು ಪ್ರಾಕ್ಟೀಸ್ ಮಾಡಬೇಕು ಸ್ನೇಹಿತರೆ. ದಯವಿಟ್ಟು ಹೇಳ್ತೀನಿ, ನೀವು ಒಂದು ಕ್ಲಾಸ್ ಅಂತ ಅಟೆಂಡ್ ಮಾಡಿ ಆದಮೇಲೆ ನೀವು ಪ್ರಾಕ್ಟೀಸ್ ಮಾಡದೇ ಇದ್ದರೆ ನಿಮಗೆ ಇದ್ರದ್ದು ಪೂರ್ತಿ ಒಂದು ನಾಲೆಡ್ಜ್ ಅಂತಕ್ಕಂಥದ್ದು ಬರ್ಲಿಕ್ಕೆ ಚಾನ್ಸೇ ಇಲ್ಲ. ಓಕೆನಾ? ನೀವು ರೆಗ್ಯುಲರಾಗಿ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಸುಮ್ಮನೆ ಕುತ್ಕೊಂಡಾಗಲೂ ಕೂಡ ನೀವು ಲೆಂತ್ ಯಾವ ರೀತಿ ಬರ್ತಾ ಇದೆ, ಲೆಂತ್ ಮೆಜರ್ಮೆಂಟ್ ಏನು, ಈ ರೀತಿ ನಾವು ಥಿಂಕಿಂಗನ್ನು ಮಾಡಬೇಕಾಗತ್ತೆ. ಆಗ ಮಾತ್ರ ಇದ್ರ ಬಗ್ಗೆ ನಾವು ಡೆಪ್ತಾಗಿ ತಿಳ್ಕೊಳ್ಳಿಕ್ಕೆ ಸಾಧ್ಯ. ಇದು ಲೆಂತ್ ಆಯಿತು, ಹದಿಮೂರು ಕಾಲು ಆಗ್ತಾಯಿದೆ, ನೀವು ಬರೆದಿಟ್ಕೊಳ್ಳಿ. ಇದಾದ ನಂತರ ನಮಗೆ ಬೇಕಾಗಿರತಕ್ಕಂಥದ್ದು ಲೆಂತ್ ಆದಮೇಲೆ ನೆಕ್ಸ್ಟ್ ನಮಗೆ ಶೋಲ್ಡರ್. ಸೊ ಈಗ ರೆಡಿ ಇದೆ ಇದು. ಸೊ ರೆಡಿ ಇದ್ದದ್ರಲ್ಲಿ ನಾವು ಶೋಲ್ಡರ್ನ ಯಾವ ರೀತಿ ಮೆಜರ್ಮೆಂಟ್ ಮಾಡಬೇಕು ಅಂತಂದರೆ, ನೋಡಿ ಈ ರೀತಿ ಇಟ್ಕೊಂಡ್ಬಿಟ್ಟು ನೀಟಾಗಿ ಐರನ್ ಮಾಡಿ ಇಟ್ಕೊಂಡು ನಾವು ಇಲ್ಲಿಂದ ಇಲ್ಲಿಗೆ ಕನ್ಸಿಡರ್ ಮಾಡ್ತೀವಿ ಅಂತಂದರೆ ನಿಮಗೆ ಒಂದು ಕಾಲು ಇಂಚು ವ್ಯತ್ಯಾಸ ಆದರೂ ನಿಮಗೆ ಸಿಕ್ಕಿಬಿಡತ್ತೆ. ನೋಡಿ, ಕಾಲು ಇಂಚು ವ್ಯತ್ಯಾಸ ಕಂಪಲ್ಸರಿ ಸಿಗುತ್ತೆ ನಿಮಗೆ. ಓಕೆನಾ? ಕರೆಕ್ಟಾಗಿ ನಿಮಗೆ ಶೋಲ್ಡರ್ ಮೆಜರ್ಮೆಂಟ್ ಅನ್ನೋದು ಸಿಗೋದಿಲ್ಲ. ಇದಕ್ಕೆ ನಿಮಗೊಂದು ಟ್ರಿಕ್ಕನ್ನು ಹೇಳ್ತೇನೆ, ಇದನ್ನು ಫಾಲೋ ಮಾಡಿದ್ರೆ ನೀವು ಖಂಡಿತವಾಗ್ಲೂ ನೀವು ಇದರಲ್ಲಿ ಶೋಲ್ಡರ್ ಮೆಜರ್ಮೆಂಟ್ನ ಪರ್ಫೆಕ್ಟಾಗಿ ತೆಗೆದುಕೊಳ್ಳಿಕ್ಕೆ ಸಾಧ್ಯ. ಇದನ್ನು ನಾನು ಹೇಳಿದ್ದನ್ನು ಬರೆದಿಟ್ಕೊಳ್ಳಿ. ಯಾಕೆ ನಿಮಗೆ ಬರೆದಿಟ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ನೀವು ಕಲಿಬೇಕು. ಯಾವಾಗ ನಾವು ಬರೆಯೋದನ್ನು ಕಲಿತೀವಿ ಆಟೋಮೆಟಿಕ್ಲಿ ಕೆಲಸ ಅರ್ಧ ಬಂದುಬಿಡುತ್ತೆ, ನಮಗೆ ಪರ್ಫೆಕ್ಟಾಗಿ ತಿಳ್ಕೊಳ್ಳಿಕ್ಕೆ ಈಸಿ ಆಗುತ್ತೆ. ಈಗ ನೋಡಿ, ನಮಗೆ ಬಂದಿರತಕ್ಕಂಥ ಮೆಜರ್ಮೆಂಟು ಶೋಲ್ಡರ್ದು ಫಸ್ಟ್ ಏನು ಮಾಡಬೇಕು, ಈ ರೀತಿ ಫೋಲ್ಡ್ ಮಾಡ್ಕೊಳ್ಬೇಕು. ಕರೆಕ್ಟಾಗಿ ಸೆಂಟರ್ ಪಾಯಿಂಟ್ಗೆ ಇಲ್ಲಿ ಇಲ್ಲಿ ಹಿಡ್ಕೊಂಬಿಟ್ಟು ಕರೆಕ್ಟು ಇಲ್ಲಿ ಫೋಲ್ಡ್ ಮಾಡ್ಕೊಂಡು ಒಂದು ಮಾರ್ಕನ್ನು ಹಾಕ್ಕೊಳ್ಳಿ ಈ ರೀತಿ. ಅದಾದ ನಂತರ ನಮಗೆ ಇದು ಕರ್ವ್ ಶೇಪ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಇಲ್ಲಿಂದ ಸ್ಟಾರ್ಟ್ ಆಗ್ತಾದೆ ಕರ್ವ್ ಶೇಪ್. ಸೊ ಇಲ್ಲಿಯವರೆಗೂ ನಮಗೆ ಮೆಜರ್ಮೆಂಟ್ ಬೇಕು. ಎಷ್ಟಿದೆ ಇದು? ನಮಗೆ ಮೂರು ಇಂಚು ಸಿಗ್ತಾ ಇದೆ. ಎಷ್ಟು ಸಿಗ್ತಾ ಇದೆ? ಮೂರು ಇಂಚು ನಮಗೆ ಸಿಗ್ತಾ ಇದೆ. ಇಲ್ಲಿಂದ ಸ್ಟಾರ್ಟ್ ಆಗುತ್ತಲ್ಲ, ಈ ರೀತಿ ಸ್ಟ್ರೇಟ್ ಲೈನ್ ಕೂಡ ಬರಬೇಕಾಗತ್ತೆ. ಓಕೆನಾ? ಈ ರೀತಿ ಮೆಜರ್ಮೆಂಟ್ನ ತೆಗೆದುಕೊಳ್ಬೇಕಾಗತ್ತೆ. ಸ್ಟ್ರೇಟ್ ಲೈನ್ ಈ ರೀತಿ ಬರಬೇಕಾಗತ್ತೆ. ಸೊ ನಮಗೆ ಇಲ್ಲಿ ಎಷ್ಟು ಸಿಗ್ತಾ ಇದೆ? ಮೂರು ಇಂಚು. ಇದನ್ನು ಬರೆದಿಟ್ಕೊಳ್ಳಿ. ಮೂರು ಇಂಚು ಆದ ನಂತರ ನಮಗೆ ನೆಕ್ಸ್ಟ್ ಶೋಲ್ಡರ್ ವಿಡ್ತ್ ಎಷ್ಟಿದೆ ಇದನ್ನು ತಿಳ್ಕೊಳ್ಳಿ. ಶೋಲ್ಡರ್ ವಿಡ್ತ್ ಎಷ್ಟು ಬರ್ತಾ ಇದೆ? ವಿಡ್ತು ಎರಡೂ ಕಾಲು ಇಂಚು ರೆಡಿ ಬರ್ತಾ ಇದೆ. ಪೈಪಿಂಗ್ ಬಿಟ್ಬಿಡ್ಬೇಕು ಸ್ನೇಹಿತರೆ, ಪೈಪಿಂಗ್ ಕನ್ಸಿಡರ್ ಮಾಡಲಿಕ್ಕೆ ಹೋಗಬೇಡಿ, ಪೈಪಿಂಗ್ನ ಬಿಟ್ಟುಬಿಡಿ. ಓಕೆನಾ? ಇಲ್ಲಿ ಜಾಯಿಂಟ್ ಮಾಡಿರ್ತಕ್ಕಂಥದ್ದು, ಇಲ್ಲಿ ಸೇರಿರ್ತಕ್ಕಂಥದ್ದು ಎಷ್ಟು ಬರ್ತಾ ಇದೆ? ಎರಡೂ ಕಾಲು ಇಂಚು ಬರ್ತಾ ಇದೆ. ಸೊ ಎರಡೂ ಕಾಲು ಇಂಚು ಪ್ಲಸ್ ನಮಗೆ ಮೂರು ಇಂಚು. ಓಕೆನಾ? ಎರಡು ಕಾಲು ಪ್ಲಸ್ ಮೂರು ಅಂದರೆ ಎಷ್ಟಾಯಿತು? ಐದು ಕಾಲು ಇಂಚು ಆಯಿತು ಸ್ನೇಹಿತರೆ. ಐದು ಕಾಲು ಇಂಚಿಗೆ ಈ ಕಡೆ ಅಂದರೆ ಸ್ಲೀವ್ ಅಟ್ಯಾಚ್ ಮಾಡಿರ್ತೀವಲ್ಲ, ಈ ಕಡೆ ಮಾತ್ರ ನಾವು ಸ್ಟಿಚಿಂಗ್ ಮಾರ್ಜಿನ್ನ ಕನ್ಸಿಡರ್ ಮಾಡಬೇಕಾಗತ್ತೆ. ಅದು ಎಷ್ಟು ಬರ್ತಾ ಇದೆ ಈ ಕಡೆ ಕನ್ಸಿಡರ್ ಮಾಡಿದ್ರೆ ನಮಗೆ ಇಲ್ಲಿ ಒಳಗಡೆ ಕರೆಕ್ಟಾಗಿ ನಮಗೆ ಕಾಲು ಇಂಚ್ ಮೇಲೆ ಒಂದು ಗೆರೆ.
ಕಾಲು ಇಂಚ್ ಮೇಲೆ ಒಂದು ಗೆರೆ, ಐದು ಕಾಲು ಪ್ಲಸ್ ಕಾಲು ಇಂಚ್ ಮೇಲೆ ಒಂದು ಗೆರೆ ಅಂತಂದರೆ ನಮಗೆ ಎಷ್ಟು ಬರ್ತದೆ? ಐದೂವರೆ ಇಂಚಿಗೆ ಒಂದು ಗೆರೆ ಕಡಿಮೆ ಬರ್ತಾ ಇದೆ ಸ್ನೇಹಿತರೆ. ಓಕೆನಾ? ಇದು ಇವರ ಶೋಲ್ಡರ್ ಮೆಜರ್ಮೆಂಟ್ ಕರೆಕ್ಟಾಗಿದೆ ಅಂತ ಅರ್ಥ. ಇಲ್ಲಿ ನಾವು ಈ ರೀತಿ ಮೆಜರ್ಮೆಂಟ್ನ ತೆಗೆದುಕೊಂಡಾಗ ಅಳತೆ ಬ್ಲೌಸಿಂದ ನಮಗೆ ಶೋಲ್ಡರಲ್ಲಿ ಡ್ರಾಪ್ ಆಗ್ತಕ್ಕಂಥ ಸಮಸ್ಯೆ ಅನ್ನೋದು ಬರೋದೇ ಇಲ್ಲ. ಓಕೆನಾ? ಈ ರೀತಿ ನೀವು ಮೆಜರ್ಮೆಂಟ್ನ ತೆಗೆದುಕೊಳ್ಳು ತೆಗೆದುಕೊಳ್ಳೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಯಾಕೆಂದರೆ ನಾವು ಅಂದಾಜಲ್ಲಿ ಇಲ್ಲಿ ಇಟ್ಕೊಂಡು ನೋಡಿ ಎಷ್ಟಿತ್ತದು ನೋಡಿ, ಈ ರೀತಿ ಇಟ್ಕೊಂಡಾಗ ನಮಗೆ ಎಷ್ಟಕ್ಕೆ ಬರ್ತಾ ಇದೆ? ಹನ್ನೊಂದು ಕಾಲು ಇಂಚಿಗೆ ಬರ್ತಾ ಇದೆ. ಸೊ ಹನ್ನೊಂದು ಕಾಲು ಈ ಕಡೆ ಹಾಫ್ ಇಂಚ್ ಈ ಕಡೆ ಹಾಫ್ ಇಂಚು ಅಂದರೆ ಎಷ್ಟಾಯಿತು? ಕಾಲು ಇಂಚು ಮೇಲೆ ಒಂದು ಗೆರೆ ಅಂತಂದರೆ ಹನ್ನೊಂದು ಕಾಲಿದ್ದಿದ್ದು ಹೋಗಿ ಅರ್ಧ ಅರ್ಧ ಒಂದು ಹನ್ನೆರಡು ಕ ಹನ್ನೆರಡು ಕಾಲಿಗೆ ಹನ್ನೆರಡು ಇಂಚು ಬರ್ತಾ ಇದೆ. ಅಂದರೆ ಆರು ಇಂಚಿನ ಶೋಲ್ಡರ್ ಇವ್ರದ್ದಲ್ಲ. ನಾವು ಕಟ್ಟಿಂಗ್ ಮಾಡಿರ್ತಕ್ಕಂಥದ್ದು ಎಷ್ಟಕ್ಕೆ ಮಾಡಿದ್ದೀವಿ? ಐದು, ಇದು ಲೆಕ್ಕ ನೋಡಿಕೊಂಡ್ರೆ ಆರು ಇಂಚಿಗೆ ಬರ್ತಾ ಇದೆ. ನಾವು ಕಟಿಂಗ್ ಮಾಡಿರ್ತಕ್ಕಂಥದ್ದು ಎಷ್ಟು? ಐದು ಮುಕ್ಕಾಲು ಇಂಚಿಗೆ ಕಟ್ಟಿಂಗನ್ನು ಮಾಡಿರ್ತಕ್ಕಂಥದ್ದು. ಅಂದರೆ ಕಾಲು ಇಂಚ್ ಎಕ್ಸಸ್ ಬರ್ತಾ ಇದೆ ನಾವು ಈ ರೀತಿ ಶೋಲ್ಡರ್ನ ತೆಗೆದುಕೊಂಡಾಗ. ಆಗ ಆಟೋಮೆಟಿಕ್ಲಿ ನಿಮಗೇನಾಗುತ್ತೆ ಅಂದರೆ ಶೋಲ್ಡರ್ ಡ್ರಾಪ್ ಆಗ್ತಕ್ಕಂಥ ಸಮಸ್ಯೆ ಬಂದೇ ಬರುತ್ತೆ. ಓಕೆನಾ? ಇಲ್ಲಿ ತೆಗೆದುಕೊಂಡಿರ್ತಕ್ಕ ತೆಗೆದುಕೊಂಡಿರ್ತಕ್ಕಂಥ ಮೆಜರ್ಮೆಂಟ್ ನಾವು ಇಲ್ಲೇನು ತೆಗೆದುಕೊಂಡಿದ್ದೀವಿ, ಈಗ ಫೋಲ್ಡ್ ಮಾಡಿಬಿಟ್ಟು ಏನು ತೆಗೆದುಕೊಂಡಿದ್ದೀವಿ, ಈ ಮೆಜರ್ಮೆಂಟಲ್ಲಿ ಶೋಲ್ಡರ್ ಡ್ರಾಪ್ ಆಗ್ತಾ ಇದೆ ಅಂದರೆ ಬೇಕಾದರೆ ಕಾಲು ಇಂಚ್ ಕಡಿಮೆ ಮಾಡ್ಕೊಳ್ಳಿ. ಮೂರು ಇಂಚ್ ಬಂತಲ್ಲ, ಎರಡು ಮುಕ್ಕಾಲು ಇಂಚು ಮಾಡ್ಕೊಳ್ಳಿ, ಏನೂ ತೊಂದರೆ ಇಲ್ಲ, ನಿಮಗೆ ಶೋಲ್ಡರ್ ಏನು ಡ್ರಾಪ್ ಆಗಲ್ಲ. ಯಾಕೆಂದರೆ ಇಲ್ಲಿ ಬ್ರಾಡ್ನೆಸ್ ಕೊಟ್ಟಿರೋದ್ರಿಂದ ನಮಗೆ ಈ ರೀತಿ ಓಪನ್ ಅಪ್ ಆಗೋದ್ರಿಂದ ನಮಗೆ ಶೋಲ್ಡರ್ ಅಂತಕ್ಕಂಥದ್ದು ಟೈಟಾಗಿ ಕುತ್ಕೊಳ್ಳುತ್ತೆ, ಡ್ರಾಪ್ ಆಗುವಂಥ ಸಮಸ್ಯೆ ಕ್ಲಿಯರ್ ಆಗುತ್ತೆ. ಈ ರೀತಿ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಓಕೆನಾ? ಈ ರೀತಿ ಅರ್ಥ ಮಾಡ್ಕೊಂಡಾಗ ಮಾತ್ರ ನಮಗೆ ಶೋಲ್ಡರ್ ಜಾರುವಂಥ ಸಮಸ್ಯೆನ ನೀವಾಗೆ ಬಗೆಹರಿಸ್ಕೊಳ್ತೀರ. ಓಕೆನಾ? ಎಲ್ಲೂ ಕ್ಲಾಸಸ್ನ ಅಟೆಂಡ್ ಆಗೋ ಅವಶ್ಯಕತೆಯೇ ಇಲ್ಲ. ಯಾಕಂದರೆ ಕೆಲಸ ನಮ್ಮ ಎದುರಿಗೆ ಇರುತ್ತೆ, ಪ್ರಾಕ್ಟಿಕಲಿ blouse ನಮ್ಮ ಹತ್ರ ಇರುತ್ತೆ. ಅವ್ರಿಗೇನಾದರೂ ಶೋಲ್ಡರ್ ಡ್ರಾಪ್ ಆಗ್ತಾ ಇದೆ ಅಂತಂದರೆ ನೀವು ಮಾಡ್ತಕ್ಕಂಥದ್ದು ಇಲ್ಲಿ ಏನು ವಿಡ್ತನ್ನು ತೆಗೆದುಕೊಂಡಿರ್ತೀವಿ, ಇದರಲ್ಲಿ ಕಾಲು ಇಂಚು ಅಥವಾ ಹಾಫ್ ಇಂಚು ಮೈನಸ್ ಮಾಡಿ. ಜಾಸ್ತಿ ಸಮಸ್ಯೆ ಆಗ್ತಾ ಇದೆ, ಶೋಲ್ಡರ್ ಡ್ರಾಪ್ ಜಾಸ್ತಿ ಬರ್ತಾ ಇದೆ ಅಂತಂದರೆ ಹಾಫ್ ಇಂಚು ಕಡಿಮೆ ಮಾಡ್ಕೊಳ್ಳಿ. ಇಲ್ಲ ಅವ್ರಿಗೆ ವೇರ್ ಮಾಡಿ ನೋಡಿ, ಅವ್ರದ್ದು ಏನಾದರೂ ಶೋಲ್ಡರ್ ಜಾಸ್ತಿ ಡ್ರಾಪ್ ಆಗ್ತಾ ಇತ್ತು ಅಂದರೆ ನಾವು ಫುಲ್ ಮೆಜರ್ಮೆಂಟಲ್ಲಿ ಎಷ್ಟು ಬರ್ತಾ ಇದೆ, ಈಗ ನಾನು ತೆಗೆದುಕೊಂಡಿರ್ತಕ್ಕಂಥ ಐದು ಮುಕ್ಕಾಲು ಇಂಚು ಬರ್ತಾ ಇದೆ. ಸೊ ಮುಕ್ಕಾಲು ಇಂಚನ್ನು ತೆಗೆದು ಬಿಡಿ, ನೀವು ಐದು ಇಂಚಿಗೆ ಶೋಲ್ಡರ್ ಇಟ್ಕೊಳ್ಳಿ, ಏನೂ ಪ್ರಾಬ್ಲಮ್ ಇಲ್ಲ, ನಿಮಗೆ ಶೋಲ್ಡರ್ ಡ್ರಾಪ್ ಆಗುವಂಥ ಸಮಸ್ಯೆ ಅಲ್ಲೇ ಬಗೆಹರಿದೋಗುತ್ತೆ. ಓಕೆನಾ? ಈಗ ಲೆಂತ್ ಆಯಿತು, ಶೋಲ್ಡರ್ ಆಯಿತು. ಇದಾದ ನಂತರ ಸೊಂಟದ ಭಾಗ ಎಷ್ಟಿದೆ ಅಂತ ಕನ್ಸಿಡರ್ ಮಾಡೋಣ. ಈಗ ನೋಡಿ, ಸೊಂಟದ ಭಾಗ ಅಳತೆ ತೆಗೆದುಕೊಳ್ಬೇಕಾದ್ರೆ ಸಾಕಷ್ಟು ಜನ ಮಿಸ್ಟೇಕನ್ನು ಮಾಡ್ತೀವಿ. ಲಾಸ್ಟ್ ಕೆಲವೊಂದು ವಿಡಿಯೋಗಳು ನಾನು ಹೇಳಿದ್ದೆ ನಿಮಗೆ. ಈಗ ನೋಡಿ, ಇಲ್ಲಿ ಫ್ರಂಟಲ್ಲಿ ಗ್ಯಾಪ್ ಬರ್ತಾ ಇದೆ. ಈಗ ನಾವು ಕನ್ಸಿಡರ್ ಯಾವ ರೀತಿ ಮಾಡಬೇಕು ಇದನ್ನು? ಈಗ ನೋಡಿ, ಇದು ಹುಕ್ಸ್ ಪಟ್ಟಿ, ಈ ಲೈನ್ ಏನು ಹಾಕಿರ್ತೀವಿ, ಇಲ್ಲಿಂದ ಹುಕ್ಸ್ ಮಣಿ, ಇದಿಷ್ಟು ವೇಸ್ಟೇಜ್. ಇದು ಇದು ಮೆಜರ್ಮೆಂಟಿಗೆ ಅವಶ್ಯಕತೆ ಬೀಳೋದೇ ಇಲ್ಲ, ಇದು ಮೆಜರ್ಮೆಂಟಿಗೆ ವೇಸ್ಟು. ಪ್ಲಸ್ ಇಲ್ಲಿ ಹುಕ್ಸ್ ಮಣಿ ಹಾಕಿರ್ತೀವಲ್ವಾ, ನೋಡಿ ಇಲ್ಲಿ ಹಾಕಿರ್ತೀನಿ. ಸೊ ಇಷ್ಟು ಭಾಗ ವೇಸ್ಟೇಜ್ ಆಗುತ್ತೆ, ಇದು ಒಳಗಡೆ ಹೋಗುತ್ತೆ, ಇದರಿಂದ ಏನೂ ಪ್ರಯೋಜನ ಇಲ್ಲ, ಇದು ಲೆಂತಿಗೆ ಬರೋದೇ ಇಲ್ಲ.
ಕನ್ಸಿಡರ್ನ ಮಾಡ್ಲಿಕ್ಕೆ ಹೋಗಲೇಬೇಡಿ, ಓಕೆನಾ? ಇಲ್ಲಿಂದ ಇಲ್ಲಿಗೆ ಇದು ಎಕ್ಸೆಸ್ಸಲ್ಲಿ ಬರುತ್ತೆ, ಎಕ್ಸೆಸ್ ಬಟ್ಟೆನ ಕೊಡಬೇಕಾಗತ್ತೆ ನಾವು. ಹಾಫ್ ಇಂಚ್ ನಾವೇನು ಸ್ಟಿಚಿಂಗ್ ಮಾರ್ಜಿನ್ ಎಕ್ಸ್ಟ್ರಾ ಬಿಡ್ತೀವಲ್ವ, ಅದು ಬಿಟ್ಟಾಗ ಮಾತ್ರ ಇದು ಹೋಗುತ್ತೆ. ಸೊ ಇಲ್ಲಿಂದ ಮೆಜರ್ಮೆಂಟ್ ಮಾಡಲೇಬಾರ್ದು. ಇಲ್ಲಿಂದ ಮೆಜರ್ಮೆಂಟ್ ಮಾಡಿದ್ರೆ ಕಂಪಲ್ಸರಿ blouse ಲೂಸ್ ಆಗುತ್ತೆ ನಿಮಗೆ, ಓಕೆನಾ? blouse ಲೂಸ್ ಆಗುತ್ತೆ. ಸೊ ಮತ್ತು ಇನ್ನೊಂದು ವಿಚಾರ, ನಮಗೆ ಗ್ಯಾಪ್ ಬರಬಾರ್ದು ಅಂದರೆ ಮೆಜರ್ಮೆಂಟ್ನ ಇಲ್ಲಿಂದ ಕನ್ಸಿಡರ್ ಮಾಡಿ ಫುಲ್ ಸುತ್ತಳತೆನ ತೆಗೆದುಕೊಳ್ಬೇಕಾಗತ್ತೆ. ನೀವು ಇಲ್ಲಿಂದ ಇಲ್ಲಿಗೆ ಮೆಜರ್ಮೆಂಟ್ ಮಾಡಿಬಿಟ್ಟು ಇದು ಎಷ್ಟಿದೆ ಅಂತೇಳಿ ಕನ್ಸಿಡರ್ ಮಾಡ್ಲಿಕ್ಕೆ ಹೋಗಬೇಡಿ. ಏಳು ಇಂಚ್ ಬರ್ತಾ ಇದೆ, ಏಳು ನಾಲ್ಕು ಇಪ್ಪತ್ತೆಂಟು ಅಂತ ಕನ್ಸಿಡರ್ ಮಾಡಬೇಡಿ. ಇಲ್ಲಿ ಎಷ್ಟು ಬರ್ತಾ ಇದೆ, ಆರು ಆರು ಇಂಚ್ ಬರ್ತಾ ಇದೆ. ಸೊ ಇದು ಅಲ್ಲ, ಯಾವುದು ಒರಿಜಿನಲ್ಲು ಅಂತಂದರೆ ನೋಡಿ ನಿಮಗೆ ತೋರಿಸ್ತೇನೆ. ಇಲ್ಲಿಂದ ಕನ್ಸಿಡರ್ ಸ್ಟಾರ್ಟ್ ಮಾಡ್ಕೊಳ್ಳಿ. ಪೂರ್ತಿ ಎಷ್ಟು ಬರುತ್ತೋ ಸುತ್ತಳತೆ ಅಲ್ಲೇವರೆಗೂ ತೆಗೆದುಕೊಂಡು ಈ ರೀತಿ ನಿಧಾನಕ್ಕೆ ಕಂಪ್ಲೀಟಾಗಿ ಟೈಟಾಗಿ ಹಿಡ್ಕೊಂಡು ಎಳ್ಕೊಂಡು ನೋಡ್ತಾ ಬನ್ನಿ, ನಿಮಗೆ ಪರ್ಫೆಕ್ಟ್ ಮೆಜರ್ಮೆಂಟ್ ಅನ್ನೋದು ಸಿಕ್ಕಿಬಿಡತ್ತೆ, ಓಕೆನಾ? ಈ ರೀತಿ ಮೆಜರ್ಮೆಂಟ್ನ ತೆಗೆದುಕೊಂಡು ಡಿವೈಡೆಡ್ ಬೈ ನಾಲ್ಕು ಅವಾಗ ಮಾಡಬೇಕು, ನಿಮಗೆ ಪರ್ಫೆಕ್ಟಾಗಿರ್ತಕ್ಕಂಥ blouse ಫಿನಿಶಿಂಗ್ ಬರುತ್ತೆ. ಈಗ ಎಷ್ಟು ಬರ್ತಾ ಇದೆ ಇಲ್ಲಿ, ಇಪ್ಪತ್ತೇಳು ಮುಕ್ಕಾಲು ಇಂಚು ಬರ್ತಾ ಇದೆ ಸ್ನೇಹಿತರೆ, ರೆಡಿ, ಓಕೆನಾ? ಇದಕ್ಕೆ ಬೇಕಾದ್ರೆ ಕಾಲು ಇಂಚು ಸೇರಿಸ್ಕೊಳ್ಳಿ, ತೊಂದರೆ ಇಲ್ಲ. ಯಾಕೆಂದರೆ ನಾವು ಸ್ಟಿಚಿಂಗ್ ಮಾರ್ಜಿನಲ್ಲಿ ಸೈಡಲ್ಲಿ ಒಂದು ಲೈನ್ನ ಹಾಕೋಬೋದು, ಓಕೆನಾ? ನಿಮಗೆ ಪರ್ಫೆಕ್ಟಾಗಿ ಬರಬೇಕು. ಈ ಮೂ ಇಪ್ಪತ್ತೇಳು ಮುಕ್ಕಾಲು ಅಂದರೆ ನಮಗೆ ಡಿವೈಡೆಡ್ ಬೈ ನಾಲ್ಕು ಮಾಡಿದಾಗ ಸರಿಗೆ ಬರಲ್ಲ ಸರ್ ಅದು ಅಂತ ಡೌಟು ಬರ್ಬೋದು. ಆಗೇನು ಮಾಡ್ತೀರಿ, ಕಾಲು ಇಂಚು ಡಿಫ್ರೆನ್ಸ್ ಇದ್ದರೆ ಮಾತ್ರ ಇಪ್ಪತ್ತೆಂಟಕ್ಕೆ ಕನ್ಸಿಡರ್ ಮಾಡಿ. ಇಪ್ಪತ್ತೇಳುವರೆ ಬರ್ತಾ ಇದೆ ಅಂದರೆ ಎಕ್ಸಾಕ್ಟ್ಲಿ ಇಪ್ಪತ್ತೇಳುವರೆಗೆ ತೆಗೆದುಕೊಳ್ಳಿ, ಓಕೆನಾ? ಸೊ ಇದೆಷ್ಟಾಯಿತು, ಇಪ್ಪತ್ತೆಂಟು ಬರ್ತಾ ಇದೆ. ಸೊ ಇಪ್ಪತ್ತೆಂಟು ನಮ್ಮ ಸೊಂಟದ ಸುತ್ತಳತೆ ಇದಾಗಿರುತ್ತೆ. ಈ ಇಪ್ಪತ್ತೆಂಟು ಅಂತಕ್ಕಂಥದ್ದನ್ನು ನೋಟ್ ಮಾಡಿ ಇಟ್ಕೊಳ್ಳಿ, ನಿಮಗೆ ಆರ್ಮೋಲ್ ರೌಂಡಿಂಗಲ್ಲಿ ಇದರದ್ದು ಪ್ರಭಾವ ನಿಮಗೆ ಗೊತ್ತಾಗತ್ತೆ, ಓಕೆನಾ? ಇಪ್ಪತ್ತೆಂಟು ಸೊಂಟದ ಸುತ್ತಳತೆ ಆಯಿತು. ಇದಾದ ನಂತರ ನಮಗೆ ಬರ್ತಕ್ಕಂಥದ್ದು ಏನು ಬರುತ್ತೆ ಅಂದರೆ ಫ್ರಂಟ್ ಡೀಪ್ನ ಕನ್ಸಿಡರ್ ಯಾವ ರೀತಿ ಮಾಡಬೇಕು, ಓಕೆನಾ? ಫ್ರಂಟ್ ಡೀಪ್ ಕೂಡ ಬೇಕಲ್ಲ, ಸೊಂಟದ ಸುತ್ತಳತೆ ಆದಮೇಲೆ ಬ್ಯಾಕ್ ಕಟಿಂಗ್ ಫಸ್ಟ್ ಮಾಡೋದ್ರಿಂದ ಬ್ಯಾಕ್ ಡೀಪ್ ಯಾವ ರೀತಿ ಇದೆ ಫಸ್ಟ್ ಅಂತ ಕನ್ಸಿಡರ್ ಮಾಡ್ಕೊಳ್ಳೋಣ. ಸೊ ಬ್ಯಾಕ್ ಡೀಪಲ್ಲಿ ಸಾಕಷ್ಟು ಜನ ಈ ರೀತಿ ತೆಗೆದುಕೊಳ್ಬೇಡಿ. ಬ್ಯಾಕ್ ಡೀಪನ್ನು ಈ ರೀತಿ ತೆಗೆದುಕೊಂಡಾಗ ನಿಮಗೆ ಪರ್ಫೆಕ್ಟ್ ಇರತಕ್ಕಂಥ ಬ್ಯಾಕ್ ಡೀಪ್ ನಿಮ್ಗೆ ಸಿಗೋದೇ ಇಲ್ಲ ಅಳತೆ ಬ್ಲೌಸ್ ಕೊಟ್ಟಾಗ, ಓಕೆನಾ? ಅಳತೆ ಬ್ಲೌಸ್ ಕೊಟ್ಟಾಗ ಏನು ಮಾಡಬೇಕು ಅಂದರೆ ಇಲ್ಲಿಂದ ಈ ಡೀಪ್ ಎಷ್ಟಿದೆ ಇದನ್ನು ಕನ್ಸಿಡರ್ ಮಾಡಬೇಕಾಗತ್ತೆ. ಪೈಪಿಂಗ್ನ ಬಿಡಬೇಕಾಗತ್ತೆ ಸ್ನೇಹಿತರೆ. ಪೈಪಿಂಗ್ನ ಕನ್ಸಿಡರ್ ಮಾಡಬಹುದು, ಮಾಡಬಾರ್ದು ಮೆಜರ್ಮೆಂಟ್ ತೆಗೆದುಕೊಳ್ಳುವ ಸಂದರ್ಭದಲ್ಲಿ. ಪೈಪಿಂಗ್ನ ಬಿಟ್ಟು ಲೆಕ್ಕ ಮಾಡಿದ್ರೆ ನಮಗೆ ಎಷ್ಟು ಬರ್ತಾ ಇದೆ, ಐದು ಮುಕ್ಕಾಲು ಇಂಚು ರೆಡಿ ಬರ್ತಾ ಇದೆ ಸ್ನೇಹಿತರೆ, ಓಕೆನಾ? ಇದು ಐದು ಮುಕ್ಕಾಲು ಇಂಚು. ಸೊ ಲೆಂತ್ ನಮ್ದು ಎಷ್ಟಿದೆ, ಹದಿಮೂರು ಕಾಲು ಇಂಚು. ಹದಿಮೂರು ಕಾಲು ಇಂಚು ಲೆಂತಲ್ಲಿ ಐದು ಮುಕ್ಕಾಲು ಇಂಚನ್ನ ತೆಗೆದುಬಿಡಿ.
ಓಕೆನಾ? ಐದು ಮುಕ್ಕಾಲು ಇಂಚು ಇಲ್ಲಿಗೆ ತೆಗೆದು ಬಿಡಿ. ಐದು ಮುಕ್ಕಾಲು ಇಂಚನ್ನ ಇಲ್ಲಿಗೆ ತೆಗೆದ್ರೆ ಇಲ್ಲಿ ಮಿಕ್ಕಿದ್ದು ಉಳಿದಿರ್ತಕ್ಕಂಥದ್ದೇ ಡೀಪ್ ಅಂತ ನಾವು ಕನ್ಸಿಡರ್ನ ಮಾಡಬೇಕಾಗತ್ತೆ. ಕೆಳಗಡೆಯಿಂದ ಮೆಜರ್ಮೆಂಟ್ ತೆಗೆದುಕೊಂಡಾಗ ನಿಮ್ಗೆ ಯಾವುದೇ ರೀತಿಯ ಸಮಸ್ಯೆ ಬರೋದಿಲ್ಲ. ಇದು ಬ್ಯಾಕ್ದಾಯಿತು. ಅದಾದ ನಂತರ ಆರ್ಮೋಲ್ ರೌಂಡಿಂಗ್, ಆರ್ಮೋಲ್ ಡೌನಿಂಗ್ ಮಾಡಬೇಕಾಗತ್ತೆ. ಇದೇನು ಡೌನ್ ಮಾಡ್ತೀವಿ, ಇಲ್ಲೇನು ಜಾಯಿಂಟ್ ಮಾಡಿರ್ತೀವಲ್ಲ ಸ್ನೇಹಿತರೆ, ಇಲ್ಲಿಂದ ಇಲ್ಲಿಗೆ ನಾವು ಏನು ಮೆಜರ್ಮೆಂಟ್ ಇದೆ ಇದನ್ನು ಆರ್ಮೋಲ್ ಡೌನಿಂಗ್ ಮೆಜರ್ಮೆಂಟ್ ಅಂತ ಕರಿತೀವಿ. ಸೊ ಇದು ತೆಗೆದುಕೊಳ್ಳೋದ್ರಲ್ಲಿ ಸಾಕಷ್ಟು ಜನಕ್ಕೆ ಸಮಸ್ಯೆ ಕಾಣ್ತಾ ಇರುತ್ತೆ. ಇಲ್ಲಿ ಡೌನಿಂಗ್ ಹೆಂಗೆ ಮಾಡಬೇಕು, ಡೌನಿಂಗ್ ಹೆಂಗೆ ಮಾಡಬೇಕು ಅಂತ ಸ್ವಲ್ಪ ಯೋಚನೆ ಮಾಡಿದ್ರೆ ನಿಮಗೆ ಸಿಕ್ಬಿಡುತ್ತೆ. ಇಲ್ಲಿ ಜಾಯಿಂಟ್ ಆಗಿದೆ, ಇಲ್ಲಿ ಕೆಳಗಡೆ ಬಾಟಮ್ ಸೊಂಟ ಸುತ್ತಳತೆಯಿಂದ ಇಲ್ಲಿಗೆ ಲೆಂತ್ ಬರ್ತಾ ಇದೆ. ಸೊ ಈ ಲೆಂತನ್ನು ಕನ್ಸಿಡರ್ ಮಾಡ್ಕೊಳ್ಳಿ ನೀವು. ಜಾಯಿಂಟ್ ಎಲ್ಲಿದೆ ಇಲ್ಲಿಗೆ. ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ಪೈಪಿಂಗನ್ನು ಕನ್ಸಿಡರ್ ಮಾಡಬಾರ್ದು ಸ್ನೇಹಿತರೆ. ಓಕೆನಾ? ಎಷ್ಟು ಬರ್ತಾ ಇದೆ? ಏಳು ಮುಕ್ಕಾಲು ಬರ್ತಾ ಇದೆ. ಓಕೆನಾ? ಏಳು ಮುಕ್ಕಾಲು ನಾವು ಕೆಳಗಡೆಯಿಂದ ಇಲ್ಲಿ ಮೆಜರ್ಮೆಂಟ್ ಇಟ್ಕೊಂಡ್ಬಿಟ್ರೆ ನಮಗೆ ಆರ್ಮೋಲ್ ಡೌನಿಂಗ್ ಅನ್ನೋದು ಆಟೋಮೆಟಿಕ್ ಬಂದ್ಬಿಡುತ್ತೆ ಅಳತೆಗೆ blouse ಕೊಟ್ಟಾಗ. ಅಳತೆ blouse ಕೊಡಲಿಲ್ಲ ಅಂದರೆ ಯಾವ ರೀತಿ ಆರ್ಮೋಲ್ ಡೌನಿಂಗ್ ಮಾಡಬೇಕು ಅಂತಂದರೆ, ಇವರ ಅಪ್ಪರ್ ಚೆಸ್ಟ್ ಎಷ್ಟು ಬಂದಿರುತ್ತೋ, ಅಪ್ಪರ್ ಚೆಸ್ಟ್ ಅಂದರೆ ಇಲ್ಲಿ ಏನು ಜಾಯಿಂಟ್ ಮಾಡಿರ್ತೀವಿ ಅಂದರೆ ಈ ಭಾಗ, ಇಲ್ಲಿಂದ ಇದನ್ನು ಅಪ್ಪರ್ ಚೆಸ್ಟ್ ಅಂತ ಕನ್ಸಿಡರ್ ಮಾಡ್ತೀವಿ. ಇದು ಹಿಗ್ದಂಗೆಲ್ಲ ಹಿಗ್ತಾ ಹೋಗುತ್ತೆ. ಓಕೆನಾ? ಹಾಗಾಗಿ ಬಾಡಿ ಮೆಜರ್ಮೆಂಟಲ್ಲಿ ಈ ಒಂದು ಮೆಜರ್ಮೆಂಟು ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ. ಓಕೆನಾ? ಎಷ್ಟು ಬರ್ತಾ ಇದೆ? ಹದಿನೇಳು ಇಂಚು ಬರ್ತಾ ಇದೆ ನಮಗೆ. ಓಕೆನಾ? ಹದಿನೇಳು ಇಂಚು ಅಪ್ಪರ್ ಚೆಸ್ಟ್ ಬಂದಾಗ ಹದಿನೇಳು ಫ್ರಂಟಲ್ಲಿ ಹದಿನೇಳು ಎಷ್ಟಾಯಿತು? ಮೂವತ್ತ್ನಾಲ್ಕು ಇಂಚ್ ಆಯಿತು. ಮೂವತ್ತ್ನಾಲ್ಕು ಅಂತಂದರೆ ಎಂಟೂವರೆ ಇಂಚು. ಓಕೆನಾ? ಎಂಟೂವರೆ ಇಂಚು ಡಿವೈಡೆಡ್ ಬೈ ನಾಲ್ಕು ಮಾಡಿದಾಗ ಬರ್ತಕ್ಕಂಥದ್ದು. ಸೊ ಡಿವೈಡೆಡ್ ಬೈ ಆರು ಮಾಡಿದಾಗ ಎಷ್ಟು ಬರುತ್ತೆ ಅಂತ ನೀವು ಕಾಮೆಂಟ್ ಮಾಡಿ. ಓಕೆನಾ? ಅದನ್ನು ಆರ್ಮೋಲ್ ಡೌನಿಂಗ್ ಆಗಿ ನಾವು ತೆಗೆದುಕೊಳ್ಬೇಕಾಗತ್ತೆ. ಓಕೆನಾ? ನಿಮಗೆ ಕೆಲಸ ಕೊಡ್ತಾ ಇದ್ದೀನಿ ಅಂತಂದರೆ ಕೆಲಸ ನೀವು ಮಾಡಿದಾಗಲೇ ನಿಮಗೆ ಇದ್ರದ್ದು ಆಳ ಅರ್ಥ ಆಗ್ತಕ್ಕಂಥದ್ದು. ನೀವೇನೂ ಮಾಡಲ್ಲ, ಜಸ್ಟ್ ನಮ್ಮ ಹತ್ರ ಚಾರ್ಟ್ ಇದೆ, ಚಾರ್ಟ್ ಪ್ರಕಾರ ಮಾಡ್ತೀನಿ ಅಂತಂದರೆ ನೀವು ಯಾವತ್ತೂ ಕೆಲಸ ಕಲಿಯಲ್ಲ ಸ್ನೇಹಿತರೆ. ಓಕೆನಾ? ನೀವು ಅದನ್ನು ಕನ್ಸಿಡರಾಗಿ ನೀವೇ ಮಾಡ್ಕೋಬೇಕು, blouse ಇಟ್ಕೋಬೇಕು, ಮೆಜರ್ಮೆಂಟ್ನ ತೆಗೆದುಕೊಳ್ಳೋದನ್ನು ಪ್ರಾಕ್ಟೀಸ್ ಮಾಡ್ತಾ ಬರಬೇಕು. ಇದು ಪ್ರಾಕ್ಟೀಸ್ ಮಾಡ್ದಂಗೆ ಡ್ರಾಫ್ಟಿಂಗ್ ಶೀಟಲ್ಲಿ, ಅಂದರೆ ಡ್ರಾಯಿಂಗ್ ಶೀಟ್ ಸಿಗುತ್ತೆ ನಿಮ್ಗೆ ಹತ್ತು ರೂಪಾಯಿ ಕೊಟ್ಟರೆ ಸ್ಟೇಷನರಿ ಅಂಗಡಿಯಲ್ಲಿ, ಆ ಡ್ರಾಯಿಂಗ್ ಶೀಟ್ ತೆಗೆದುಕೊಂಡು ಬಂದು ಎಕ್ಸಾಕ್ಟ್ಲಾಗಿ ಮೆಜರ್ಮೆಂಟ್ ಪ್ರಕಾರ ನೀವು ಡ್ರಾಫ್ಟಿಂಗ್ನ ಮಾಡೋದನ್ನು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಆಗ ನಿಮಗೆ ಒಂದು ಪರ್ಫೆಕ್ಟಾಗಿರ್ತಕ್ಕಂಥ ನಾಲೆಡ್ಜ್ ಅನ್ನೋದು ಸಿಗ್ತಾ ಬರುತ್ತೆ ಸ್ನೇಹಿತರೆ. ಓಕೆನಾ? ಇದಾಯಿತು ಆರ್ಮೋಲ್ ಡೌನಿಂಗ್ನ ಫಾರ್ಮುಲಾ. ಇದು ಮೆಜರ್ಮೆಂಟಿಂದ ಆರ್ಮೋಲ್ ಡೌನಿಂಗ್ ಮಾಡಬೇಕಾದ್ರೆ, ಬ್ಲೌಸಿಂದ ಬಂದು ನಾವು ಕೆಳಗಡೆಯಿಂದ ತೆಗೆದುಕೊಂಡ್ರೆ ಪರ್ಫೆಕ್ಟಾಗಿರ್ತಕ್ಕಂಥದ್ದು ಸಿಗುತ್ತೆ. ಇದಿಷ್ಟು ಬ್ಯಾಕಲ್ಲಾಯಿತು. ಇನ್ನು ಫ್ರಂಟಲ್ಲಿ ಬಂದಾಗ, ಇನ್ನು ಸ್ಲೀವ್ ಸ್ಲೀವಲ್ಲಿ ಬಂದಾಗ ಸ್ಲೀವ್ ನೋಡೋಣ. ಸ್ಲೀವಲ್ಲಿ ಬಂದಾಗ ಸ್ಲೀವ್ ಲೆಂತ್ ಸ್ನೇಹಿತರೆ, ಸ್ಲೀವ್ ಲೆಂತಲ್ಲಿ ನೋಡಿ ನಮಗೆ ಒಂದು ಫುಲ್ ಸ್ಲೀವ್ ಬರುತ್ತೆ ಮತ್ತು ಇದು ಒಂದು ಮೀಡಿಯಮ್ ಸ್ಲೀವು. ಓಕೆನಾ? ಇದ್ರ ಲೆಂತ್ ಎಷ್ಟಿದೆ ಅಳತೆ ಕೊಟ್ಟಾಗ ಇಷ್ಟೇ ನಾವು ಕನ್ಸಿಡರ್ ಮಾಡಬೇಕಾಗತ್ತೆ. ಇದು ಕೂಡ ಅಷ್ಟೇ ನಮಗೆ ಹಾಂ, ಆರು ಇಂಚು ಬರ್ತಾಯಿದೆ ವಿತೌಟ್ ಪೈಪಿಂಗ್, ಆರು ಇಂಚು ರೆಡಿ ಬರ್ತಾಯಿದೆ. ಇದನ್ನು ನೋಟ್ ಮಾಡಿ ಇಟ್ಕೊಳ್ಳಿ. ಅದಾದ ನಂತರ ನಮಗೆ ಸ್ಲೀವ್ ಬಾಟಮ್, ಇದನ್ನು ಬಾಟಮ್ ಕೆಳಗಡೆ ಪೂರ್ತಿ ಏನು ಬರುತ್ತೆ ಇದನ್ನು ಬಾಟಮ್ ಅಂತ ಹೇಳ್ತೀವಿ. ಇಲ್ಲಿ ನಮಗೆ ಎಷ್ಟಿದೆ ರೆಡಿ, ಈ ಮೆಜರ್ಮೆಂಟು ಇಂಪಾರ್ಟೆಂಟೆ. ಐದು ಕಾಲು ಇಂಚಿಗೆ ನಮಗೆ ರೆಡಿ ಬೇಕಾಗತ್ತೆ. ಐದು ಕಾಲು ಅಂದರೆ ಅದರ ಡಬಲ್ ಹತ್ತೂವರೆ ಇಂಚು ಬೇಕಾಗತ್ತೆ, ಐದು ಕಾಲು ಇಂಚು. ಇದಾದ ನಂತರ ಸ್ಲೀವ್ ರೌಂಡ್ ಸ್ನೇಹಿತರೆ, ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ತಿಳಿಸಿದ್ದೆ, ಮತ್ತೆ ತಿಳಿಸ್ತೀನಿ. ಸ್ಲೀವ್ ರೌಂಡ್ ಬಂದು ಇದು ಅಲ್ಲ, ಇದು ಅಲ್ಲ. ಸ್ಲೀವ್ ರೌಂಡ್ ಬಂದು ಇಲ್ಲಿಂದ ಬರುತ್ತೆ. ನಮ್ಮ ಮಸಲ್ಸ್ ರೌಂಡ್ ಏನಂತ ಹೇಳ್ತೀವಿ, ಈ ಭಾಗ ಸ್ಲೀವ್ ರೌಂಡ್ ಆಗಿರುತ್ತೆ. ಓಕೆನಾ? ಇದು ಎಷ್ಟು ಬರ್ತಾ ಇದೆ ನಮಗೆ ರೆಡಿ, ಇಲ್ಲಿಂದ ತೆಗೆದುಕೊಳ್ಳಿ, ಎಷ್ಟು ಬರ್ತಾ ಇದೆ? ಆರು ಕಾಲು ಇಂಚ್ ರೆಡಿ ಬರ್ತಾ ಇದೆ ಸ್ನೇಹಿತರೆ. ಈ ಸ್ಲೀವ್ ರೌಂಡ್ ಆರು ಕಾಲು ಇಂಚು ನಾವು ತೆಗೆದುಕೊಂಡಾಗ ಆಟೋಮೆಟಿಕ್ಲಿ ನಮಗೆ ಆರ್ಮೋಲ್ ರೌಂಡ್ ಅನ್ನೋದು ಬಂದುಬಿಡತ್ತೆ. ನೀವು ಸಪ್ರೇಟಾಗಿ ಆರ್ಮೋಲ್ ರೌಂಡ್ಗೆ ಮೆಜರ್ಮೆಂಟ್ ಆಗಲಿ, ಅಳತೆ ಕೊಟ್ಟ blouse ಇದ್ದಾಗ ಮೆಜರ್ಮೆಂಟ್ನ ತೆಗೆದುಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಈ ರೀತಿ ಕನ್ಸಿಡರ್ನ ಮಾಡಲಿಕ್ಕೆ ಹೋಗಬೇಡಿ. ಈ ರೀತಿ ತೆಗೆದುಕೊಂಡು ಈ ರೀತಿ ನೋಡಿ ಎಷ್ಟು ಬರ್ತಾ ಇದೆ ನೋಡಿ, ಅಷ್ಟಕ್ಕೆ ಮಾರ್ಕ್ ಹಾಕ್ತಕ್ಕಂಥ ಕನ್ಫ್ಯೂಸನ್ನು ನೀವು ಮಾಡ್ಕೋಬೇಡಿ. ನಿಮಗೆ ಸ್ಲೀವ್ ರೌಂಡ್ ಅನ್ನೋದು ಬಂದುಬಿಡ್ತು ಅಂತಂದರೆ ಇಲ್ಲಿಂದ ಇಲ್ಲಿಗೆ ಈ ರೌಂಡ್ ಅನ್ನೋದು ಬಂತು ಅಂದರೆ ಆರು ಕಾಲು ಇಂಚ್ ಇದೆಯಲ್ಲ, ಈ ರೌಂಡ್ ತೆಗೆದುಕೊಂಡಾಗ ಇಲ್ಲಿಗೆ ಮಾರ್ಕ್ ಹಾಕ್ಕೊಂಡಾಗ ಇದು ಎಕ್ಸೆಸ್ ನಮಗೆ ಬಂದು ಬಿಡುತ್ತೆ, ಆಟೋಮೆಟಿಕ್ಲಿ ಬರುತ್ತೆ. ನೀವು ಅದಕ್ಕೆ ತಲೆನೇ ಕೆಡಿಸ್ಕೋಬೇಡಿ, ಓಕೆನಾ? ಇನ್ನೊಂದು ವಿಚಾರ ಹೇಳ್ತೀನಿ, ಬಿಗಿನರ್ಸ್ ಆಗಿರೋದ್ರಿಂದ, ಇದು ಕ್ಲಾಸ್ ಆಗಿರೋದ್ರಿಂದ ತಿಳ್ಕೊಳ್ಳಿ. ಇಲ್ಲಿ ಆರು ಕಾಲು ಇಂಚ್ ಇದೆ ಅಂತಂದರೆ, ಇಲ್ಲಿ ನಿಮಗೆ ಆರು ಕಾಲು ಇಂಚ್ ಇದೆ ಅಂತಂದರೆ ನಮಗೆ ಬರ್ತಕ್ಕಂಥದ್ದು ಇಲ್ಲಿಂದ ಇಲ್ಲಿಗೆ ಕನ್ಸಿಡರ್ ಮಾಡಿದಾಗ ಆರ್ಮೋಲ್ ಡೌನ್ ಏನು ಕನ್ಸಿಡರ್ ಮಾಡ್ತೀವಲ್ಲ, ಇದು ಕೂಡ ನಮಗೆ ಬರ್ತಕ್ಕಂಥದ್ದು ಇದಕ್ಕೆ ಒಂದು ಅರ್ಧ ಇಂಚು ಅಥವಾ ಕಾಲು ಇಂಚು ಡಿಫ್ರೆನ್ಸಲ್ಲೇ ಬರುತ್ತೆ ಹೊರತು ಜಾಸ್ತಿ ವ್ಯತ್ಯಾಸ ಬರೋದಿಲ್ಲ. ಇವೆಲ್ಲ ನಾವು ಕಲಿತಾ ಕಲಿತಾ ಹೋದಾಗ ನಿಮಗೆ ಅರ್ಥ ಆಗ್ತಾ ಬರುತ್ತೆ, ಓಕೆನಾ? ಈಗ ಸ್ಲೀವ್ ಲೆಂತ್ ಮೆಜರ್ಮೆಂಟ್ ಯಾವ ರೀತಿ ತೆಗೆದುಕೊಳ್ಳೋದನ್ನು ಅರ್ಥ ಮಾಡ್ಕೊಂಡ್ರಿ, ಬಾಟಮ್ ರೌಂಡ್ ಯಾವ ರೀತಿ ತೆಗೆದುಕೊಳ್ಳೋದು ಅಂತ ತಿಳ್ಕೊಂಡ್ರಿ, ಮತ್ತು ಸ್ಲೀವ್ ರೌಂಡನ್ನು ಯಾವ ರೀತಿ ತೆಗೆದುಕೊಳ್ಬೇಕು ಅಂತ ತಿಳ್ಕೊಂಡಿದ್ದೀರಿ. ಇದಾದ ನಂತರ ನಮಗೆ ಬರ್ತಕ್ಕಂಥದ್ದು ಫ್ರಂಟ್ ಪಾರ್ಟ್. ಫ್ರಂಟ್ ಪಾರ್ಟಲ್ಲಿ ನೋಡಿ ನಮಗೆ ಇಂಪಾರ್ಟೆಂಟ್ ಏನು ಅಂತಂದರೆ ಡಾಟ್ ಪಾಯಿಂಟ್. ಫ್ರಂಟ್ ಪಾರ್ಟಲ್ಲಿ ಬಹಳ ಇಂಪಾರ್ಟೆಂಟ್ ಡಾಟ್ ಪಾಯಿಂಟ್. ಇದು ಮಾತ್ರ ನಮ್ಮ blouse ಎಂಟೈರ್ blouse ಕುತ್ಕೊಳ್ತಕ್ಕಂಥದ್ದೇ ಡಾಟ್ ಪಾಯಿಂಟ್ ಮೇಲೆ ಆಗಿರೋದ್ರಿಂದ ಇದು ತುಂಬ ಇಂಪಾರ್ಟೆಂಟ್. ಕನ್ಸಿಡರ್ ಯಾವ ರೀತಿ ಮಾಡಬೇಕು ನಾವು ಡಾಟ್ ಪಾಯಿಂಟನ್ನು? ಡಾಟ್ ಪಾಯಿಂಟನ್ನು ಕನ್ಸಿಡರ್ ಮಾಡಬೇಕು ಅಂತಂದರೆ ಇದರಲ್ಲಿ ಸ್ಟ್ಯಾಂಡರ್ಡ್ ಮೆಜರ್ಮೆಂಟ್ಸ್ ಅನ್ನೋದು ಸಿಗ್ತಾ ಬರುತ್ತೆ. ಸ್ಟ್ಯಾಂಡರ್ಡ್ ಅಂದರೆ ಯಾವ ರೀತಿ ಇರುತ್ತೆ ಅಂದರೆ ಕೆಲಸ ಮಾಡ್ತಾ ಮಾಡ್ತಾ ಎಕ್ಸ್ಪೀರಿಯನ್ಸ್ ಆದಮೇಲೆ ಎಕ್ಸ್ಪೀರಿಯನ್ಸ್ ಬೇಸ್ ಮೇಲೆ ಡಾಟ್ ಪಾಯಿಂಟ್ ಆಟೋಮೆಟಿಕ್ಲಿ ಸಿಕ್ಬಿಡುತ್ತೆ. ಈಗ ನಮಗೆ ಲೆಂತ್ ಇದಿದೆಯಲ್ಲ, ಇದೆಷ್ಟಿದೆ ಹದಿಮೂರು ಕಾಲು ಇಂಚಿನ ಲೆಂತ್ ಇರೋದ್ರಿಂದ ಇದು ಆಟೋಮೆಟಿಕ್ಲಿ ಡಾಟ್ ಪಾಯಿಂಟ್ ನಮಗೆ ಒಂಬತ್ತು ಇಂಚು ಒಂಬತ್ತೂವರೆ ಇಂಚಿಗೆ ಬರುತ್ತೆ, ಅದಕ್ಕಿಂತ ಜಾಸ್ತಿ ಬರೋದಿಲ್ಲ. ಬೇಕಾದರೆ ನೋಡಿ, ಜಾಯಿಂಟ್ ಎಲ್ಲಿರುತ್ತೋ ಅಲ್ಲಿಂದ ಕನ್ಸಿಡರ್ ಮಾಡ್ಕೊಳ್ಳಿ.
ಈ ಜಾಯಿಂಟಿಂದ ನಮಗೇನು ಜಾಯಿಂಟ್ ಇಲ್ಲಿ ತೆಗೆದುಕೊಂಡಿರ್ತೀವಿ ಇಂದ ಒಂಬತ್ತು ಇಂಚಿಗೆ ಬರ್ತಾ ಇದೆ. ಸೊ ಈ ರೀತಿ ನಾವು ಡಾಟ್ ಪಾಯಿಂಟ್ನ ಮೆಜರ್ಮೆಂಟನ್ನು ತೆಗೆದುಕೊಳ್ಬೇಕಾಗತ್ತೆ. ಓಕೆನಾ? ಇದು ಒಂದಾದರೆ ಇನ್ನೂ ಒಂದು ಫಾರ್ಮುಲಾ ಪ್ರಕಾರ ಅಂದರೆ ನಮ್ಮ ಫುಲ್ ಬಸ್ಟ್ ಎಷ್ಟಿದೆ, ಫುಲ್ ಬಸ್ಟ್ ಇಲ್ಲಿಂದ ಬರತಕ್ಕಂಥದ್ದು ಡಾಟ್ ಪಾಯಿಂಟ್ ಮೇಲೆ ತೆಗೆದುಕೊಂಡಿರತಕ್ಕಂಥ ಮೆಜರ್ಮೆಂಟನ್ನು ಫುಲ್ ಬಸ್ಟ್ ಅಂತ ಕರಿತೀವಿ. ಫುಲ್ ಬಸ್ಟ್ ಎಷ್ಟಿದೆ ಅದರ ನಾಲ್ಕನೇ ಒಂದು ಭಾಗ ಲೆಂತಲ್ಲಿ ಬಂದರೆ ನಮಗೆ ಡಾಟ್ ಪಾಯಿಂಟ್ ಅನ್ನೋದು ಸಿಗುತ್ತೆ. ಓಕೆನಾ? ಇದು ಕೂಡ ಮೆಜರ್ಮೆಂಟ್ಸಲ್ಲಿ ಬರುತ್ತೆ, ಬಾಡಿ ಮೆಜರ್ಮೆಂಟ್ಸಲ್ಲಿ ಬರ್ತಾ ಹೋಗುತ್ತೆ. ನಿಮ್ಗಾದರೂ ಇರಲಿ ಒಂದು ನಾಲೆಡ್ಜ್ ಅಂತ ಹೇಳ್ತಾ ಇದ್ದೀನಿ. ಈ ಡಾಟ್ ಪಾಯಿಂಟ್ ಒಂಬತ್ತು ಇಂಚಿಗೆ ಬಂದಾದಮೇಲೆ ಒಂಬತ್ತು ಇಂಚು ಬಂದಾದಮೇಲೆ ಕೆಳಗಡೆ ಎಷ್ಟು ಇಂಚಿಗೆ ಇಳಿಸಬೇಕು, ಇದು ತುಂಬ ಇಂಪಾರ್ಟೆಂಟ್. ಕೆಳಗಡೆಗೆ ಇದು ಎಷ್ಟು ಬರ್ತಾ ಇದೆ, ಎರಡೂವರೆ ಇಂಚು, ಅಂದರೆ ಇನ್ಕ್ಲೂಡಿಂಗ್ ಸ್ಟಿಚಿಂಗ್ ಮಾರ್ಜಿನ್ನ ಸೇರಿ ನಮಗೆ ಎರಡೂವರೆ ಇಂಚಿಗೆ ರೆಡಿ ಬರ್ತಾ ಇದೆ. ಓಕೆನಾ? ಇನ್ಕ್ಲೂಡಿಂಗ್ ಸ್ಟಿಚಿಂಗ್ ಮಾರ್ಜಿನ್ನ ಸೇರಿ, ಯಾಕೆಂದರೆ ನಮ್ಮ ಹತ್ರ ಕೈಯಲ್ಲಿ ಅಳತೆ ಕೊಟ್ಟ blouse ಇರೋದ್ರಿಂದ ನಾವು ಇದನ್ನು ಕನ್ಸಿಡರ್ ಮಾಡ್ತೀವಿ. ಸೊ ಎರಡೂವರೆ ಇಂಚು ಇನ್ನಫ್, ಎಂಥ ಬ್ಲೌಸ್ಗಾದರೂ ಇದು ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ. ಆದರೆ ಕೆಲವೊಬ್ಬರಿಗೆ ಪ್ರೆಸ್ ಆಗುತ್ತೆ, ಪ್ರೆಸ್ಸಾಗಿ ಕುತ್ಕೊಳ್ಳುತ್ತೆ ಅಂತಕ್ಕಂಥವ್ರಿಗೆ, ಟೈಟಾಗಿ ಬರ್ತಾ ಇದೆ ಅಂತಕ್ಕಂಥವ್ರಿಗೆ ಯಾವ ರೀತಿ ಇದನ್ನು ಡಾಟ್ ಪಾಯಿಂಟ್ನ ಕನ್ಸಿಡರ್ ಮಾಡಬೇಕು ಅಂತಂದರೆ, ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ತಿಳಿಸಿದೆ, ಕಟಿಂಗ್ ಮಾಡಿ ಕೂಡ ತಿಳಿಸಿದೆ ನಿಮಗೆ. ಇಲ್ಲಿ ಫುಲ್ ಬಸ್ಟ್ ಎಷ್ಟಿದೆ, ಮೂವತ್ತಾರು ಇಂಚಿನ ಫುಲ್ ಬಸ್ಟ್ ಇದೆ. ಸೊ ಮೂವತ್ತಾರು ಇಂಚಿನ ಫುಲ್ ಬಸ್ಟ್ ಇದೆ ಅಂತಂದರೆ ಡಿವೈಡೆಡ್ ಬೈ ಟೆನ್ ಮಾಡಿದಾಗ ಡಿವೈಡೆಡ್ ಬೈ ಟೆನ್ ಮಾಡಿದಾಗ ನಮಗೆ ಸಿಗ್ತಕ್ಕಂಥದ್ದು ಮೂರುವರೆ ಇಂಚು ಸಿಗುತ್ತೆ. ಮೂರುವರೆ ಇಂಚು ಮೇಲೆ ಒಂದು ಗೆರೆ ಸಿಗುತ್ತೆ ಸ್ನೇಹಿತರೆ. ಅದು ನಮಗೆ ಅಫೆಕ್ಸ್ ಪಾಯಿಂಟ್, ಅಂದರೆ ಈ ಡಾಟ್ ಪಾಯಿಂಟಿಂದ ಈ ಡಾಟ್ ಪಾಯಿಂಟಿಗೆ ಇರತಕ್ಕಂಥ ಮೆಜರ್ಮೆಂಟ್ನ ತಿಳಿಸ್ಕೊಟ್ರೆ ಒಂದು ಕಡೆಯಿಂದ ನಮಗೆ ಸಿಗ್ತಕ್ಕಂಥದ್ದು ಮೂರುವರೆ ಪಾಯಿಂಟ್ ಇದೆ. ಡಾಟ್ಗೆ ಕನ್ಸಿಡರ್ ಆಗಿರ್ತಕ್ಕಂಥದ್ದು ಎಷ್ಟಿದೆ, ಮೂರುವರೆಗೆ ಕನ್ಸಿಡರ್ ಆಗುತ್ತೆ. ನೋಡ್ಕೊಳ್ಳಿ, ಓಕೆನಾ? ಮೂರುವರೆ ಅಂದರೆ ಫುಲ್ ಬಸ್ಟ್ ಎಷ್ಟಿದೆ, ಮೂವತ್ತಾರು ಇಂಚಿದೆ. ಸೊ ಮೂರುವರೆಗೆ ಒಂದು ಗೆರೆ ಕರೆಕ್ಟಾಗಿ ಬಂದು ಕೂತ್ಕೊಳ್ಳುತ್ತೆ. ಓಕೆನಾ? ಇನ್ನು ಇದನ್ನು ನಾವೇನು ಮಾಡಬೇಕು ಅಂದರೆ, ಇದರಲ್ಲಿ ನಾವು half inch half inch minus ಮಾಡಿದ್ರೆ ಎಲ್ಲ ಬ್ಲೌಸ್ಗಳಿಗೂ ಅವರ ಫುಲ್ ಬಸ್ಟ್ ಎಷ್ಟಿರುತ್ತೋ ಡಿವೈಡೆಡ್ ಬೈ ಟೆನ್ ಮಾಡಿ ಹಾಫ್ ಇಂಚ್ ಕಡಿಮೆ ಮಾಡ್ಕೊಂಬಿಟ್ಟು ಕೆಳಗಡೆ ಇಳಿಸಿ, ಅಂದರೆ ಇದು ಎರಡೂವರೆ ಇಂಚ್ ಇದೆಲ್ಲ ಮೂರು ಇಂಚ್ ಇಳಿಸಿ. ಮೂರು ಇಂಚ್ ಇಳಿಸಿದಾಗ ಏನಾಗುತ್ತೆ ಅಂತಂದರೆ ನಿಮಗೆ ಎರಡೂವರೆ ಇಂಚ್ ರೆಡಿ ಬರುತ್ತೆ, ಪ್ರೆಸ್ಸಾಗಿ ಕೂತ್ಕೊಳ್ತಕ್ಕಂಥ ಸಮಸ್ಯೆ ಅನ್ನೋದು ಕ್ಲಿಯರ್ ಆಗುತ್ತೆ. ಇದು ಒಂದು ಡಾಟ್ ಅಂತ ಆದರೆ, ಎರಡನೇ ಡಾಟ್ ಇಲ್ಲಿ ನಮಗೆ ಬರ್ತಕ್ಕಂಥ ಡಾಟಲ್ಲಿ ನಾವು ಹಾಫ್ ಇಂಚನ್ನು ಇಟ್ಕೊಳ್ತೀವಿ, ಕನ್ಸಿಡರ್ ಮಾಡ್ಕೊಳ್ತೀವಿ. ಇಲ್ಲಿ ಕೂಡ ನಮಗೆ ಹಾಫ್ ಇಂಚ್ ಕನ್ಸಿಡರ್ ಮಾಡ್ಕೊಳ್ತೀವಿ, ಎರಡೂ ಕಡೆ ಸೇರಿ. ಈ ಡಾಟ್ ಕೂಡ ಅಷ್ಟೇ ಅಲ್ಲಿ ಕನ್ಸಿಡರ್ನ ಮಾಡ್ಕೊಳ್ತೀವಿ. ಈ ಡಾಟ್ ಪಾಯಿಂಟ್ ಮಾತ್ರ ತುಂಬ ಇಂಪಾರ್ಟೆಂಟ್. ಓಕೆನಾ? ಇದಾದ ನಂತರ ಪಟ್ಟಿ ಮೆಜರ್ಮೆಂಟ್, ಇದು ಕೂಡ ಅಷ್ಟೇ ತುಂಬ ಇಂಪಾರ್ಟೆಂಟ್. ಪಟ್ಟಿ ಯಾವಾಗ ಕಟ್ ಮಾಡ್ಕೊಳ್ಬೇಕು ಅಂದರೆ, ನಾವು ಫ್ರಂಟ್ ಪಾರ್ಟ್ನ ಸ್ಟಿಚಿಂಗ್ ಮಾಡ್ಕೊಂಡು ಆದಮೇಲೆ ಬ್ಯಾಕ್ ಪಾಯಿಂಟ್ನ ಜಾಯಿಂಟ್ ಮಾಡ್ಕೊಳ್ಳುವ ಸಂದರ್ಭದಲ್ಲಿ ಇದನ್ನು ಪಟ್ಟಿ ಎಷ್ಟು ಬರುತ್ತೆ ಅಂತ ಕನ್ಸಿಡರ್ ಮಾಡ್ಕೊಳ್ಬೇಕಾಗತ್ತೆ. ಅಡ್ವಾನ್ಸಾಗಿ ಇದನ್ನು ಕಟ್ ಮಾಡಿ ಇಟ್ಕೊಳ್ಬಾರ್ದು ಸ್ನೇಹಿತರೆ. ಯಾಕೆ ಅಂದರೆ ಪಟ್ಟಿ ಅಂತಕ್ಕಂಥದ್ದು ನಮ್ಮ ಒಂದು ಫುಲ್ ಬಸ್ಟ್ ಮತ್ತು ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ಆಧಾರದ ಮೇಲೆ ನಾವು ರೆಡಿ ಆದಾಗ ನಮಗೆ ಕೆಳಗಡೆ, ನಾನಿವಾಗ ತೋರಿಸ್ತೇನೆ ನಿಮಗೆ ಎಷ್ಟಿದೆ, ಮೂರುವರೆ ಇಂಚು ಒಂದು ಗೆರೆ ತೋರಿಸ್ದೆ, ಕೆಳಗಡೆ ಬಂದಾಗ ಮೂರು ಇಂಚು ಒಂದು ಗೆರೆ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿಗೆ ಬಂತು. ಇಷ್ಟು ದೊಡ್ಡ ಪಟ್ಟಿ ಇತ್ತು ಅಂತಂದರೆ ಇದು ಚೆನ್ನಾಗಿ ಕಾಣೋದೇ ಇಲ್ಲ ನಿಮಗೆ. ಈ ಪಫ್ ಅಂತಕ್ಕಂಥದ್ದು ಕರೆಕ್ಟಾಗಿ ಫುಲ್ ಬಸ್ಟ್ಗೆ ಕವರ್ ಮಾಡಲಿಕ್ಕೆ ನಾವು ಇದನ್ನು ಸ್ಟಿಚಿಂಗ್ ಮಾಡ್ತಾ ಇದ್ದೀವಿ ಹೊರತು ಜಸ್ಟ್ ಪ್ರೆಸ್ ಮಾಡಲಿಕ್ಕೆ ಅಲ್ಲ. ಸೊ ಹಾಗಾಗಿ ಈ ಪಟ್ಟಿ ಅಂತಕ್ಕಂಥದ್ದು ಈ ಫುಲ್ ಬಸ್ಟನ್ನು ಜಸ್ಟ್ ಹಿಡಿದಿಟ್ಕೊಳ್ಳಿಕ್ಕೋಸ್ಕರ ಮಾತ್ರ ಪಟ್ಟಿನ ಕನ್ಸಿಡರ್ ಮಾಡ್ತೀವಿ. ಸೊ ಹಾಗಾಗಿ ಫುಲ್ ಬಸ್ಟ್ಗೆ ಎಷ್ಟು ಸ್ಪೇಸನ್ನು ಬೇಕು ಅಷ್ಟು ಸ್ಪೇಸ್ನ ಕೊಟ್ಟ ಆದಮೇಲೆ ಮಿಕ್ಕಿರ್ತಕ್ಕಂಥ ಎಷ್ಟು ಎಕ್ಸೆಸ್ ಉಳಿದಿರುತ್ತೋ ಬ್ಯಾಕ್ ಲೆಂತ್ಗೆ, ಆ ಲೆಂತ್ಗೆ ನಾವು ಪಟ್ಟಿನ ಅಟ್ಯಾಚ್ ಮಾಡಬೇಕಾಗತ್ತೆ. ಅಷ್ಟೇ ಬಿಟ್ಟರೆ ಪಟ್ಟಿಗೋಸ್ಕರ ಸಪ್ರೇಟಾಗಿ ನಾವು ಅದನ್ನು ಕನ್ಸಿಡರ್ ಮಾಡಿಬಿಟ್ಟು ಅದು ಇಷ್ಟೇ ಇರಬೇಕು, ಇಷ್ಟೇ ಮೆಜರ್ಮೆಂಟ್ನ ತೆಗೆದುಕೊಳ್ಬೇಕು ಅಂತಕ್ಕಂಥದ್ದನ್ನು ವಿಚಾರ ಮಾಡಲಿಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಪಟ್ಟಿ ಜಸ್ಟ್ ನಮಗೆ ಈ ಕಪ್ ಶೇಪನ್ನು ಕೊಡಲಿಕ್ಕೋಸ್ಕರ ಪಟ್ಟಿ ಶೇಪನ್ನು ನಾವು ಕೊಡ್ತಾ ಇರ್ತೀವಿ. ಸೊ ಹಾಗಾಗಿ ಇದು ರೆಡಿ ಆದಮೇಲೆ ಪಟ್ಟಿ ಶೇಪನ್ನು ಕನ್ಸಿಡರ್ ಮಾಡಿಕೊಂಡ್ರೆ ನಿಮಗೆ ಪರ್ಫೆಕ್ಟಾಗಿರ್ತಕ್ಕಂಥ ಫಿಟ್ಟಿಂಗ್ ಅನ್ನೋದು ನೀವು ಕೊಡಲಿಕ್ಕೆ ಸಾಧ್ಯ ಸ್ನೇಹಿತರೆ. ಓಕೆನಾ? ಅದಾದರೂ ಕೂಡ ನೀವು ಪಟ್ಟಿ ಲೆಂತ್ನ ತೆಗೆದುಕೊಳ್ಬೇಕು, ಇದು ಹೆಂಗಿದೆ ಹಾಗೆ ಹೊಲಿತೀನಿ ಅಂತ ನಿಮ್ಮ ಮೈಂಡಲ್ಲಿ ಇದ್ದರೆ, ನಾನು ಹೇಳ್ತಾ ಇರೋದು ನಿಮ್ಮ ಮೈಂಡಲ್ಲಿ ಆ ರೀತಿ ಇತ್ತು ಅಂದರೆ ಕನ್ಸಿಡರ್ನ ಈ ರೀತಿನೇ ಮಾಡ್ಕೊಳ್ಬೇಕು. ಪಟ್ಟಿ ರೆಡಿ ನಮಗೆ ಎರಡು ಮುಕ್ಕಾಲು ಇಂಚಿದೆ. ಸೊ ಈ ಕಡೆ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನು, ಕೆಳಗಡೆ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನು ಅಂತಂದರೆ ಮೂರು ಒಂದು ಇಂಚಿಗೆ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿಂದ ಇಲ್ಲಿ ಗ್ಯಾಪ್ ಎಷ್ಟಿದೆ, ಮೂರು ಇಂಚಿದೆ. ಅದು ಅಲ್ಲಿಗೆ ನಾವೇನು ಮಾಡಬೇಕು, ಎರಡು ಕಾಲು ರೆಡಿ ಇದೆ ಅಂದರೆ ಮೂರು ಕಾಲು ತೆಗೆದುಕೊಳ್ಬೇಕು. ಇದೆಷ್ಟು ಪಟ್ಟಿ ರೆಡಿ ಬರ್ತಾ ಇದೆಯೋ ಅದಕ್ಕೆ ಒಂದು ಇಂಚನ್ನ ಆ್ಯಡ್ ಮಾಡಿಕೊಂಡು ಪಟ್ಟಿನ ಕಟ್ ಮಾಡಿಕೊಂಡ್ರೆ ಇದು ಹೆಂಗಿದೆ ಹಾಗೆ ಬರುತ್ತೆ ಸ್ನೇಹಿತರ. ಓಕೆನಾ? ಇದಾಯಿತು. ಇದಾದ ನಂತರ ನಮಗೆ ನೆಕ್ಸ್ಟ್ ಬರ್ತಕ್ಕಂಥದ್ದು ಫಿನಿಶಿಂಗಲ್ಲಿ ಫಿನಿಶಿಂಗಲ್ಲಿ ಬರ್ತಕ್ಕಂಥದ್ದು ಪಟ್ಟಿ ಸ್ನೇಹಿತರೆ. ಈ ಪಟ್ಟಿ ಎಷ್ಟಿರಬೇಕು ನಮಗೆ ಅಂತಂದರೆ ಆಲ್ಮೋಸ್ಟ್ ಮುಕ್ಕಾಲು ಇಂಚು ಅಥವಾ ಒಂದು ಇಂಚು ಕಾಚು ಪಟ್ಟಿ ಸಿಗುತ್ತೆ ನಮಗೆ. ಮುಕ್ಕಾಲು ಇಂಚಿದ್ರೆ ಸಾಕು ಸ್ನೇಹಿತರೆ, ಪರ್ಫೆಕ್ಟಾಗಿ ಸಿಗುತ್ತೆ. ಇದು ಒಂದು ನಮಗೆ ಅರ್ಧ ಇಂಚಿಗೆ ಸಿಗುತ್ತೆ. ಓಕೆನಾ? ಜಾಸ್ತಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದು ಪಟ್ಟಿ ಬಂದು ಅರ್ಧ ಇಂಚಿಗೆ ಪಟ್ಟಿ ಸಿಗುತ್ತೆ. ಓಕೆನಾ? ಇದಾದ ನಂತರ ಪೈಪಿಂಗ್ದು ಬರುತ್ತೆ. ಪೈಪಿಂಗು ನಮಗೆ ಕಾಲಿಂಚು ಮಾರ್ಜಿನನ್ನು ಈ ಕಡೆ ಬಿಟ್ಕೊಂಡ್ರೆ ಸರಿ ಹೋಗುತ್ತೆ. ಬಿಗಿನರ್ಸ್ಗೆ ಯಾವ ರೀತಿ ಮೆಜರ್ಮೆಂಟ್ನ ತೆಗೆದುಕೊಳ್ಬೇಕು ಅನ್ನೋದಕ್ಕೋಸ್ಕರ ಈ ವಿಡಿಯೋನ ಮಾಡಿರ್ತಕ್ಕಂಥದ್ದು. ಸೊ ಇದು ಕ್ಲಾಸಲ್ಲಿ ಬರುತ್ತೆ. ಸೊ ನೀವು ಎಷ್ಟೇ ಅಮೌಂಟ್ ಕೊಟ್ಟು ಪೇ ಮಾಡಿ ನೀವು ಕ್ಲಾಸಲ್ಲಿ ಹೋದರೂ ಕೂಡ ನಿಮಗೆ ತಿಳಿಸ್ಕೊಡ್ತಕ್ಕಂಥದ್ದು ಇದೆ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನೀವು ಎಷ್ಟೇ ಅಮೌಂಟ್ ಕೊಟ್ಟು ಪೇ ಮಾಡಿ ನೀವು ಕ್ಲಾಸ್ ಕಲಿತೀನಿ ಅಂತಂದ್ರೂ ಕೂಡ ಕಲಿಯೋರು ನೀವೇ ಆಗಿರೋದ್ರಿಂದ ನಿಮ್ಮ ಜ್ಞಾನಕ್ಕೆ ಒಳಪಟ್ಟಿರುತ್ತೆ. ಸೊ ಹಾಗಾಗಿ ಇಷ್ಟು ನಾಲೆಡ್ಜ್ ಸಾಕಾಗತ್ತೆ ನೀವು ಮೆಜರ್ಮೆಂಟ್ನ ತೆಗೆದುಕೊಳ್ಳಿಕ್ಕೆ, ಓಕೆನಾ? ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ಬ್ಲೌಸನ್ನು ಇಟ್ಕೊಂಡು ಮೆಜರ್ಮೆಂಟ್ನ ತೆಗೆದುಕೊಂಡು ಕಟ್ಟಿಂಗ್ ಯಾವ ರೀತಿ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಅದಾದ ನಂತರ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಸ್ಟಿಚಿಂಗ್ ಯಾವ ರೀತಿ ಮಾಡಬೇಕು ಅನ್ನೋದ್ರ ಕೂಡ ತಿಳಿಸ್ಕೊಡ್ತಾ ಹೋಗ್ತಾನೆ. ಕ್ಲಾಸ್ ಇದೇ ರೀತಿ ಕಂಟಿನ್ಯೂ ಆಗುತ್ತೆ, ಎಲ್ಲೂ ಸ್ಟಾಪ್ ಆಗೋದಿಲ್ಲ ಸ್ನೇಹಿತರೆ. ಸೊ ವಿಡಿಯೋ ತುಂಬಾ ಇನ್ಫಾರ್ಮೇಟಿವ್ ಆಗಿರುತ್ತೆ. ಸೊ ಆದಷ್ಟು ಜನಕ್ಕೆ ಶೇರ್ ಮಾಡಿ, ಕಲಿತೀನಿ ಅಂತಕ್ಕಂಥವ್ರಿಗೆ ಮಾತ್ರ. ಮತ್ತು ಏನೇ ಡೌಟ್ ಇದ್ದರೂ ಕೂಡ ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಸಂದೇಶವನ್ನು ತಿಳಿಸಬಹುದು. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.